ಪ್ರಿಯ ವೀಕ್ಷಕರೇ, ರಾಜಕೀಯ ರಾಜಕಾರಣಿಗಳು, ದೇಶ, ಕೇಂದ್ರ, ರಾಜ್ಯ, ಕ್ಷೇತ್ರ, ಹೋರಾಟ, ಸಮಾಜ ಸೇವೆ, ಸತ್ಯ, ಶ್ರದ್ಧೆ, ನಿಷ್ಠೆ, ಸ್ನೇಹ, ಸ್ಪಂದನೆ, ಕಾಳಜಿ, ಆದರ್ಶ, ಆಸಕ್ತಿ, ಆಲೋಚನೆ, ಆತ್ಮವಿಶ್ವಾಸ, ಪ್ರಾಮಾಣಿಕತೆ, ದಕ್ಷತೆ, ವ್ಯವಸ್ಥೆ, ಅವ್ಯವಸ್ಥೆ, ಚಿಂತನೆ, ಅಭಿವೃದ್ಧಿ, ನಡೆ ನುಡಿ, ಏಳು ಬೀಳು, ಭೂತ, ವರ್ತಮಾನ, ಭವಿಷ್ಯ, ಇವೆಲ್ಲ ಮಹತ್ವಪೂರ್ಣ ರಾಜಕೀಯ ವಿಷಯಗಳೊಂದಿಗೆ ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಮ್ಮ ದೇಶದ ಒಂದು ಕ್ಷೇತ್ರದ ಜನಪ್ರತಿನಿಧಿಯ, ಜನನಾಯಕರ ರಾಜಕೀಯತರ ಜೀವನ ಹಾಗೂ ಅವರ ಉನ್ನತ ಸಾಮಾಜಿಕ ವ್ಯವಸ್ಥೆಗಾಗಿ ಪಡೆದಿರುವಂಥ ಹಾಗೂ ಪಡೆಯುತ್ತಿರುವಂಥ ಶ್ರಮ, ಅವರ ಕೆಲಸ ಕಾರ್ಯಗಳನ್ನು ಗುರುತಿಸಿ ಗಮನಿಸಿ ಅವೆಲ್ಲವನ್ನು ನಿಮ್ಮ ಮುಂದೆ ತರುವುದೇ ನಮ್ಮ ನ್ಯಾಷನಲ್ ಪಾಲಿಟಿಕ್ಸ್ ಸೋಷಿಯಲ್ ಮೀಡಿಯಾದ ಮೂಲ ಉದ್ದೇಶ. ನಮ್ಮ ಇವತ್ತಿನ ಸಂದರ್ಶನದಲ್ಲಿ ಯಾದಗಿರಿ ಜಿಲ್ಲೆ ವಡಗೇರಾ ತಾಲೂಕು ಹಾಲಗೇರಾ ಗ್ರಾಮ ಪಂಚಾಯಿತಿ ಮಾನ್ಯ ಅಧ್ಯಕ್ಷರು, ಸುಮಾರು ಹತ್ತು ವರ್ಷಗಳಿಂದ ಸಕ್ರಿಯ ಸಮಾಜ ಸೇವೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಬಂದಿರತಕ್ಕಂಥ ಈ ಭಾಗದ ಸಮಾಜ ಸೇವಕರು, ಜನರ ಸೇವೆ ಜನಾರ್ದನ ಸೇವೆ ಎಂದು ಅರಿತು ಸಕ್ರಿಯವಾಗಿ ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡು ಈಗ ಪ್ರಸ್ತುತ ಹಾಲಗೇರಾ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇರುವಂತಹ ಸನ್ಮಾನ್ಯ ಶ್ರೀ ಭೀಮರಾಯ ಸರ್ ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ politician India dot com at social ಮೀಡಿಯಾದ ಪರವಾಗಿ ಹಾರ್ದಿಕ ಸ್ವಾಗತ ಸರ್. ನಮಸ್ತೆ
ಇಲ್ಲ ಸರ್, ಎಲ್ಲರಿಗೂ
ಸರ್. ಈಗ ಸುಮಾರು ವರ್ಷಗಳಿಂದ ಸಕ್ರಿಯ ರಾಜಕಾರಣದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದೀರಿ. ತಾವು ರಾಜಕಾರಣದಲ್ಲಿ ಅನೇಕ ವರ್ಷಗಳಿಂದ ಸುಮಾರು ಸೇವೆಯಲ್ಲಿ ತೊಡಗಿಸಿಕೊಂಡಿದ್ರಿ. ಮೊದಲನೇ ಬಾರಿಗೆ ತಾವು ಸ್ಪರ್ಧೆಯನ್ನು ಮಾಡಿ ಅದ ಅದರಲ್ಲಿ ತಮಗೆ ಈಗ ಪ್ರಸ್ತುತವಾಗಿ ಅಧ್ಯಕ್ಷರಾಗುವಂಥ ಅವಕಾಶವೂ ಕೂಡ ಸಿಕ್ಕಿದೆ. ತಮ್ಮ ಅಭಿವೃದ್ಧಿ ಕೆಲಸ ಕಾರ್ಯಗಳು ಕೇಳೋಕ್ಕಿಂತ ಪೂರ್ವದಲ್ಲಿ ತಮ್ಮ ಬಗ್ಗೆ ಒಂದು ಸ್ವಲ್ಪ ಪರಿಚಯ ನಮ್ಮ ವೀಕ್ಷಕರಿಗೆ ಹೇಳಿ ಸರ್.
ಎಲ್ಲರಿಗೆ ನಮಸ್ಕಾರಗಳು. ನನ್ನ ನನ್ನ ಹೆಸರು ಭೀಮರಾಯ ಅಧ್ಯಕ್ಷ. ಮಾಡ್ಬೇಕಾಗ್ತಂದ್ರೆ ನಮ್ಮ ಊರವ್ರು ಎಲ್ಲರೂ ಸೇರಿ ನಮ್ಮನ್ನು ಆಯ್ಕೆ ಮಾಡಿ ಕೇಸಿ ಆಯ್ಕಿಸಿ ಅವ್ರು ಸಹ ನಮ್ಮನ್ನ ಅಧ್ಯಕ್ಷರು ಮಾಡಿದ್ದಾರೆ ಸರ್.
ಈ ರಾಜಕಾರಣದಲ್ಲಿ ಹೆಂಗೆ ಆಸಕ್ತಿ ಬಂತು ನಿಮಗೆ?
ಹೆಂಗೆ ಈಗ
ಅಂದರೆ ರಾಜಕೀಯದಲ್ಲಿ ಮೊದಲು ನಿಮ್ಮ ಕುಟುಂಬದಲ್ಲಿ ಯಾರಾದರೂ ಇದ್ರ?
ಇಲ್ಲ ಸರ್, ಯಾರಿಲ್ಲ.
ಹಾಂ ಹಾಂ ಯಾಕೆ ಅನ್ನಿಸ್ತು ನಿಮಗೆ? ಏನು ಮಾಡ್ತಿದ್ರಿ ನೀವು ಇದಕ್ಕಿಂತ?
ಅದು ಮೊದಲು ನೋಡಿ ಸರ್, ನಾವು ಓಡಾಡ್ಕೊಂತ ಎಲ್ಲ ಎಲ್ಲ ಊರು ಮಂದಿ ಎಲ್ಲ ಆಯ್ಕೆ ಮಾಡ್ಕೊಂಡ್ ಕೇಸಿ ನಮ್ಮನ್ನ ಮಾಡಿದರು.
ಹ್ಞೂ
ಮಾಡಿದ ಜನರ ಸೇವೆ ಏನು ಬೇಕಾರೆ ನೀರಿನ ವ್ಯವಸ್ಥೆ, ಕರೆಂಟ್ನ ವ್ಯವಸ್ಥೆ, ಒಂದು ಯಾವುದು ಊರು ಇವು ಮೋರಿ ಪೋರಿ ಎಲ್ಲ ಎತ್ಸೋದು ಎಲ್ಲ ಈ ವ್ಯವಸ್ಥೆ ನಾನು ಮಾಡ್ಕೊಂತನೇ ಬಂದೀನಿ ಸರ್.
ಹಾಂ ಹಾಂ
ಎಲ್ಲ ಐದು ಹಳ್ಳಿಗೂ ಇದೇ ಮಾಡ್ಕೊಂತ ಪ್ರಕಾರ ನಮ್ಗೆ ಒಳ್ಳೆಯವ್ರಂತ ಆಯ್ಕೆ ಮಾಡ್ಯಾರ ಸರ್.
ಆಯ್ಕೆ ಮಾಡಿದ್ದಾರೆ. ಈ ರಾಜಕೀಯ ರಂಗಕ್ಕೆ ನಿಮಗೆ ಮಾರ್ಗದರ್ಶಕರು, ನಿಮ್ಮ ರಾಜಕೀಯ ಗುರುಗಳು?
ರಾಜಕೀಯ ಗುರುಗಳು T P Marilingappa Kummanur, Mahanthagouda Kummanur, Bellary Basagouda M L A ಅವರು ಅವರೇ ನಮಗೆ ಇದು ಅವರೇ ಸಾಥಿ ಮಾಡ್ಯಾರ,
ಅವರೇ ಮಾರ್ಗದರ್ಶಕರು, ಅವರೇ ರಾಜಕೀಯ.
ಅವರೇ ಮಾರ್ಗದರ್ಶಕರು, ಅವರೇ ತೋರ್ಸ್ಯಾರ.
ಈಗ ಮೊದಲನೇ ಬಾರಿಗೆ ಒಂದು ರೈತಾಪಿ ಕುಟುಂಬದಲ್ಲಿ ಹುಟ್ಟಿ ಒಂದು ರೈತರಾಗಿ ಮೊದಲನೇ ಬಾರಿಗೆ ರಾಜಕೀಯದಲ್ಲಿ ಪ್ರವೇಶ ಮಾಡಿ ಒಂದು ಅಧ್ಯಕ್ಷರಾಗಿದ್ರಿ, ಏನ್ ಅನ್ನಿಸ್ತದೆ? ಖುಷಿ ಆಗತ್ತಾ?
ಏನು ಖುಷಿ ಆಗತ್ತನ್ರಿ, ಜನರ ಸೇವೆ ಒಂದು ಚಲೋ ನೋಡ್ಕೊಂಡು ಕೇಸಿ ಎಲ್ಲ ಏನು ಊರು ವಾತಾವರಣ ಏನು ಮೋರಿದಾಗಲಿ ಏನೇ ಆಗಲಿ ಒಂದು ಕಸ ಪಸ ಏನು ಕರೆಂಟ್ ಒಂದಲ್ಲಿ ವೈರೇ ಬಿದ್ದಿರ್ತದೆ, ಗಾಳಿದುಳಿ ಕಂಬನೇ ಮುರಿದು ಬಿದ್ದಿರ್ತವೆ, ಅವೆಲ್ಲ ವ್ಯವಸ್ಥೆ ಮಾಡ್ಕೊಂತ ಹೊಂಟೀವಿ ಸರ್.
ಹ್ಮ್ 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 ಈಗ ತಾವು ಅಧ್ಯಕ್ಷರಾದ ನಂತರ ಈಗ ಒಂದು ವರ್ಷ ಅವಧಿ ಮುಗೀತು ತಮಗೆ.
ಒಂದು ವರ್ಷ ಕರೆಕ್ಟಿಗೆ ಒಂದು ವರ್ಷ
ಈಗ ಒಂದು ಸ್ವಚ್ಛತೆಗೆ ತಮ್ಮ ಪಂಚಾಯಿತಿ ಕಡೆಯಿಂದ ವಾಹನದ ವ್ಯವಸ್ಥೆ ಇದೆಯಾ? ಪಂಚಾಯಿತಿಗೆ ಒಂದು ಮನೆ ಮನೆಗೆ ಹೋಗಿ ವಾಹನ ಕಸಗಳನ್ನ ಒಗ್ಗೂಡಿಸುವಂತ ವಾಹನದ ವ್ಯವಸ್ಥೆ?
ಹಾಂ ಗೂಡ್ಸಂತ ಎತ್ತಂತ ಆದ್ರಿ ಸರ್, ಎಲ್ಲ ಮಾಡ್ಕೊಂಡು ಹೊಂಟೀವಿ ನಾವು.
ಹ್ಮ್ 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 ಸಿಬ್ಬಂದಿಯು ಇದಾರ ಪಂಚಾಯತ್?
ಸಿಬ್ಬಂದಿ ಅವರು ಆರ ಅವ್ರು ಎಷ್ಟೋ ಐದು ಸೇರಿ ಎಷ್ಟೋ ಮೂವತ್ತು ಮಂದಿ ಆರು ಆರು ಬಸ್ಸು ಕಾಸು ಅದು ಕಸ ಎತ್ಕೊಂಡು ಗಾಡಿನೇ ಇದೆ, ಎಲ್ಲ ವ್ಯವಸ್ಥೆ ಇದೆ ಸರ್, ಎಲ್ಲ ವ್ಯವಸ್ಥೆ ಮಾಡ್ಕೊಂಡು ಹೊಂಟೀವಿ.
ಹ್ಮ್ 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 ಈಗ ಕುಡಿಯುವ ನೀರಿನ ಬಗ್ಗೆ ತಮ್ಮ ಕೇಳೋದಾದ್ರೆ, ಈ ಕೇಂದ್ರ ಸರ್ಕಾರದ ಜಲಜೀವನ್ ಮಿಷನ್ ಕೆಲಸ ನಡೀತಾ ಇದೆಯಾ ತಮ್ಮ?
ಮಿಷಿನ್ ಕೆಲಸ ನಡೀತಾ ಇದೆ ಸರ್.
ಯ ಹ್ಮ್
ಬಂದು ಜಲಜೀವನ ಮಧ್ಯೆ ಭೀಮಾ ನದಿಗೆ ಮಾಡಿದ್ದು ಸರ್ ಅವರು, ಅಲ್ಲಿ ಫಸ್ಟಲ್ಲಿ ಯಾರು ಮಿಷಿನ್ ಗಿಷಿನ್ ಮಾಡಿದ್ರು.
ಹ್ಮ್ ಹ್ಮ್
ಅಲ್ಲಿ ಒಳ್ಳೀರು ನಾವು ಕುಡಿಯಲ್ಲ ಅಂತಂದು ಕೇಸಿ ನಮ್ಮೂರವರು ಬಂದ್ ಮಾಡಿಬಿಟ್ರು.
ಹ್ಮ್
ಬಂದ್ ಮಾಡಿ ಇದೇ ಹಳ್ಳದಿಂದ ಬೋರ್ವೆಲ್ ಅದ ರೀ ಕುಡಿಯೋ ನೀರು, ಹಳ್ಳ ಒಂದು ದೇಡ್ ಕಿಲೋಮೀಟ್ರ್ ಅದ, ಅಲ್ಲಿಂದ ವ್ಯವಸ್ಥೆ ನೀರು ಬರ್ತದೆ ರೀ. ಅದು ಒಳ್ಳೆ ನೀರು ಅದು ಕುಡಿಯೋಕೆ. ಅದು ಏನು ಮಾಡಿ ಫಿಲ್ಟ್ರ್ ಮಾಡಿ ನೀರು ಬಿಟ್ರೂ ಬೇಡ ಅಂತಾರೆ ಅವ್ರು, ಮೈ ಕೈ ತಿಂಡಿ ಇರ್ತದೆ, ಅದು ಇರ್ತದೆ, ನಮ್ಗೆ ಬೇಡ ಅದು ಅಂತಂದು ಅದೆಲ್ಲ ತೆಗೆದು ಕೇಸಿ ಬಿಟ್ಟರು.
ಹ್ಮ್ ಹ್ಮ್ ಈಗ ತಾವು ಅಧ್ಯಕ್ಷರಾಗಿದ್ದ ನಂತರ ಒಂದು ಮಶಾನ ಅಭಿವೃದ್ಧಿ ಮಾಡೋದಾಗಿರ್ಬೋದು ಯಾವುದೇ ಒಂದು, ಅಥವಾ ಒಂದು ಬೀದಿ ದೀಪಗಳ ವ್ಯವಸ್ಥೆ ಮಾಡೋದಾಗಿರ್ಬೋದು, ಈ ರೀತಿ ಏನಾದರೂ ಕೆಲಸ ಕಾರ್ಯಗಳು ಮಾಡಿದ್ದೀರಾ?
ಇಲ್ಲ ಮಾಡಿಲ್ಲ ಸರ್, ಇನ್ನು ಮಷೀನ್ ಮಾಡಬೇಕು ಅದೆಲ್ಲ ಇನ್ನು ಮಾ ಹಾಂ ನಾನೇ ಮನಸ್ಸಲ್ಲಿ.
ಹ್ಮ್ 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 ಮಶಾನದ ವ್ಯವಸ್ಥೆ ಮಾಡ್ಬೇಕಂತ ಇದೆಯಾ ಮನಸ್ಸಲ್ಲಿ? ಹ್ಮ್
ಆದರೆ ಈಗ ಯಾಕಂತ ಕೇಳು, ಒಂದು ಎಚ್ಚರ ತನದಾಗ ಮಾಡ್ಯಾರ, ಇನ್ನೂ ಸ್ವಲ್ಪ ಇದು ಅಪ್ರೂವಲ್ಗೆ ಹೋಗ್ಯದ, ಇನ್ನೂ ಬಂದಿಲ್ಲ. ಬಂದರೆ ಮಾಡ್ತೀವಿ ಸರ್.
ಹ್ಮ್ ಹ್ಮ್ ಹ್ಮ್
ಮಶಾಣ ಒಂದು ಸಾಲಿ ಶೌಚಾಲಯದ ಬಂದದ, ಅದನ್ನು ಮಾಡಬೇಕು ಇವಾಗ.
ಹ್ಮ್ ಹ್ಮ್ ಶಾಲೆಯಲ್ಲಿ ಶೌಚಾಲಯ.
ಶೌಚಾಲಯ ಅದನ್ನು ಸ್ವಲ್ಪ
ಹಾ ಹಾ ಈಗ ತಮ್ಮ ಪಂಚಾಯತಿಯಲ್ಲಿ ಒಟ್ಟು ಎಷ್ಟು ಗ್ರಾಮಗಳು ಬರುತ್ತೆ ಸರ್?
ಗ್ರಾಮದ ನೋಡ್ರಿ, ಪಂಚಾಯತಿ ಶೌಚಾಲಯ ಬರ್ತದೆ, ಸಾಲಿದು ಬಂದ ಕಾಂಪೌಂಡ್ರು ಬಂದದ, ಮತ್ತು ಚರಂಡಿ ಇಲ್ಲಿಂದ ಭೀಮಾ ನದಿಗೆ ಹೋಗ್ಯದ್ರಿ ಅದು ಒಂದು ದೊಡ್ಡ ಚರಂಡಿ ಅದು ಊರು ನೀರು ಅದು ಒಂದು ಮಾ ಅಪ್ರೂವಲ್ ಕಳ್ಸೀವಿ ಸರ್.
ಹ್ಮ್
ಅದೊಂದು ಅದೊಂದು ಅಪ್ರೂವಲ್ ಆಗಿ ಬಂತಂದ್ರೆ ಅದೊಂದು ಆಗ್ತದೆ.
ಹ್ಮ್ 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 ಹ್ಞೂ ಹ್ಞೂ
ಏನು ಸರ್ ಮತ್ತು ನೀರಿಂದು ಇನ್ನೂ ಒಂದು ಬೋರ್ವೆಲ್ನ ಹಾಕ್ಸಿದ್ವಿ, ಅದು ಬೋರ್ವೆಲ್ದು ನೀರು ಸರಿಯಾಗಿ ಬೀಳಲ್ಲ, ಅದು ಒಂದೇ ಬೋರ್ವೆಲ್, ಅದು ಹಳ್ಳದ ನೀರು ಕುಡಿಯೋದು.
ಹಾಂ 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 ಹಾಂ
ಅದನ್ನು ಇನ್ನೂ ಒಂದು ತಿಂಗಳಲ್ಲಿ ಆಗ್ತದೆ ಸರ್.
ಅದೊಂದು ತಿಂಗಳಲ್ಲಿ ಮಾಡ್ಬೇಕಂತ ಆಸೆ ಇದೆ.
ಏಪ್ರಿಲ್ ಆಗಿ ಬಂದದ್ದು ಅದನ್ನು ಅದನ್ನು ಮಾಡಿಸ್ತೀವಿ.
ಹಾಂ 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 ಹಾಂ
ಒಂದು ವಾಟರ್ ಟ್ಯಾಂಕ್ ಅಂತ ಬಂದು ಸರ್ ಅವರು ಹಳ್ಳಿಗೆ, ಇಲ್ಲಿ ಹಳ್ಳಿ ಪಂಚಾಯ್ತಿ ವಾಟರ್ ಟ್ಯಾಂಕ್ ದೊಡ್ಡದು ಬಾವಿ, ಅಲ್ಲೇ ಒಂದು ದೊಡ್ಡದು ಇದು ಯಾವುದೋ ಒಂದು ಆಲ್ಮಟ್ಟಿ ಡ್ಯಾಮ್ಲಿದ್ದ ಲೈನ್ ಹಾಕ್ಯಾವ ಸರ್.
ಹ್ಞೂ
ಅದು ಈಗಿನ ಚಾಲು ಆಯ್ತಪ್ಪ ಅಂದ್ರೆ ಐದು ಹಳ್ಳಿಗೆ ಒಂದು ದೊಡ್ಡ ಟ್ಯಾಂಕ್ ಬರ್ತದೆ ಸರ್.
ಹ್ಞೂ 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 ಅನುಕೂಲ ಆಗುತ್ತೆ ಅದನ್ನು.
ಅದನ್ನು ಬಂದಿದೆ ಸರ್. ಅನುಕೂಲ ಆಗ್ತದೆ, ಅನುಕೂಲ ಆಗಕ್ಕೆ.
ಹ್ಞೂ ಹ್ಞೂ ಈಗ ನಿಮ್ಮ ಪಂಚಾಯತಿಲಿ ಎಷ್ಟು ಐದು ಗ್ರಾಮಗಳಲ್ಲಿ ಶಾಲೆಗಳ ವ್ಯವಸ್ಥೆ ಚೆನ್ನಾಗಿದೆ ಸರ್?
ಯಾ ಚೆನ್ನಾಗಿದೆ ಸರ್, ಎಲ್ಲ ಚೆನ್ನಾಗಿದೆ ವ್ಯವಸ್ಥೆ. ಈಗ ನಮ್ಮೂರ್ದೊಂದು ಶೌಚಾಲಯ ಒಂದು ಹಳೇದಿದೆ ಸರ್, ಅದು ಈಗ ಯಾರು ಮಾಡಲ್ಲ ಅಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅದೇ ಮಾಡ್ಬೇಕಂತ ಈಗ ಇನ್ನೊಂದು ಹದಿನೈದು ಇಪ್ಪತ್ತು ದಿನದಾಗ ಬರ್ತದೆ ರೀ, ಮಾಡ್ತೀವಿ.
ಹ್ಞೂ ಹ್ಞೂ ಅದು ತಮ್ಮ ಗುರಿ ಇದೆ, ಅದು ಆ ರೀತಿ ಮಾಡ್ಬೇಕಂತ ಹೇಳಿ.
ಹಾಂ, ಸರಿ ಇದೆ ಸರ್.
ಓಕೆ ಓಕೆ ಈಗ ಅದ್ರ ಜೊತೆಗೆ ಈಗ ಯಾವುದೇ ಒಂದು ಧಾರ್ಮಿಕ ಚಟುವಟಿಕೆ, ಯಾವುದೇ ಸಭೆ ಸಮಾರಂಭಗಳಲ್ಲಿ ಯಾವ ರೀತಿ ಭಾಗವಹಿಸ್ತೀರಿ ತಾವು?
ಅದಕ್ಕೆ ರೀತಿ ನೋಡಿರಿ, ಅದು ಯಾವ ರೀತಿ ಮತ್ತು ಅದು ಇನ್ನೂ ಸ್ವಲ್ಪ ದಿನದಾಗ ಬಂದರೆ ನಾವು ಎಲ್ಲ ಇದು
ಅಲ್ಲ, ಯಾವುದೇ ಕಾರ್ಯಕ್ರಮಗಳಿಗೆ ಜನ ನಿಮ್ಮನ್ನು ಕರೆದಾಗ ಭಾಗವಹಿಸ್ತಾರ ಎದರಲ್ಲಿ ಎಲ್ಲದರಲ್ಲಿ?
ಯಾವ್ದು ನೋಡಿ ಸರ್, ಎಲ್ಲರಿಗೆ ಏನದ ಮೋರಿ ಇದ್ರೆ ಒಂದು ಕೆಲವು ಮೋರಿ ಇಲ್ಲ, ಅದು ಸ್ವಲ್ಪ ಇದು ಅದು ಜನರು ಸ್ವಲ್ಪ ಇದು ಮಾಡುತ್ತಾರೆ. ಅದೆಲ್ಲ ಬಂತಪ್ಪ ಅಂತಂದರೆ ಎಲ್ಲ ಸರ್ವೆ ಮಾಡ್ತೀವಿ. ಏನು ಇರೋದೇ ನಮ್ಮದು.
ಹ್ಞೂ ಅಲ್ಲ, ಪ್ರಶ್ನೆ ಅದಲ್ಲ ಸರ್. ಪ್ರಶ್ನೆ ಏನಿದೆ, ನೀವು ಎಲ್ಲ ಜನರ ಜೊತೆ ಯಾವುದೇ ಧಾರ್ಮಿಕ ಚಟುವಟಿಕೆ, ಯಾವುದೇ ಸಮಾಜದ ಕಾರ್ಯಕ್ರಮಗಳು ಅದರಲ್ಲಿ ಭಾಗವಹಿಸ್ತೀರಾ?
ಭಾಗವಹಿಸ್ತೀವಿ ಸರ್, ಎಲ್ಲ ಎಲ್ಲದರಲ್ಲಿ ಭಾಗವಹಿಸ್ತೀವಿ.
ಹಾಂ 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 ಎಲ್ಲದರಲ್ಲಿ ಭಾಗವಹಿಸ್ತಾರೆ ಸರ್. ಈಗ ತಮ್ಮ ಒಂದು ಪಂಚಾಯಿತಿಯ ಮಾನ್ಯ ಉಪಾಧ್ಯಕ್ಷರು, ಎಲ್ಲರ ಸದಸ್ಯರ ಒಂದು ಸಹಕಾರ ನಿಮ್ಮ ಜೊತೆಯಲ್ಲಿ ಯಾವ ರೀತಿ ಕೆಲಸ ಕಾರ್ಯಗಳಲ್ಲಿ?
ಹ್ಞೂ, ಯಾವ ರೀತಿಯಿಂದ ಎಲ್ಲ ಸಹಕಾರ ಕೊಡ್ತಾರೆ ಸರ್, ಎಲ್ಲರೂ ಕೊಡ್ತಾರೆ, ಎಲ್ಲರೂ ಕೊಡ್ತಾರೆ, ಎಲ್ಲಾರ ಪ್ರತಿಯೊಂದು ಕೆಲಸ ಕೊಡ್ತಾರೆ, ಎಲ್ಲ
ಎಲ್ಲರೂ ಸಹಕಾರ ಕೊಡ್ತಾರೆ, ಪ್ರತಿಯೊಂದು ಕೆಲಸಗಳಲ್ಲಿ ಸಹಕಾರ ಇದೆ,
ನನ್ನಿಂದ ಬೆನ್ನಿಂದಂತೂ ಎಲ್ಲರೂ.
ಎಲ್ಲ ಎಲ್ಲರ ಬೆಂಬಲ ಇದೆ ತಮ್ಮ ಜೊತೆಯಲ್ಲಿ, ಎಲ್ಲರ ಬೆಂಬಲ ಇದೆ.
ಎಲ್ಲ ಬೆಂಬಲ ಐತೆ ಸರ್, ಎಲ್ಲರ ಬೆಂಬಲ ಐತೆ.
ಈಗ ಅಧ್ಯಕ್ಷರಾಗಿ ಏನು ಕೆಲಸ ಮಾಡ್ಬೇಕಂತ ಗುರಿ ಇದೆ ನಿಮ್ಗೆ ಮುಂದಿನ ದಿನಗಳು?
ನೋಡಿ ಸರ್, ಅದೇ ಚರಂಡಿ ಅವೇ ಬ ಅವೇ ಬಾಲ್ತಿರೋದು ಅವೇ ಮಾಡಬೇಕು.
ಚರಂಡಿ ಮಾಡ್ಬೇಕಂತ ಇದೆ.
ಚರಂಡಿ ಒಂದು ಎರಡು ಸಿ ಸಿ ರೋಡ್ ಅವ, ರೋಡ್ಗಳು ಮಾಡಬೇಕು.
ಹಾಂ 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 ಈ ರೀತಿ ಮುಂದಿನ ದಿನಗಳಲ್ಲಿ ಕೆಲಸ ಕಾರ್ಯಗಳು.
ಮತ್ತು ನೀರಿಂದು ಇನ್ನೂ ಒಂದು ಬೋರ್ವೆಲ್ದು ವ್ಯವಸ್ಥೆ ಮಾಡಬೇಕು.
ಹಾಂ ಹಾಂ ಹಾಂ
ಯಾಕಂದ್ರೆ ಒಂದೇ ಬೋರ್ವೆಲ್ ಅದು ಒಂದು ಫೇಲ್ ಆಗ್ಯದ ಒಂದು ಒಂದು ಬೋರ್ವೆಲ್.
ಹಾಂ ಹಾಂ ಖಂಡಿತ ಸರ್, ಇಷ್ಟೊತ್ತು ತಮ್ಮ ಒಂದು ರಾಜಕೀಯ ಅನುಭವ, ಸಮಾಜ ಸೇವೆ, ಅಭಿವೃದ್ಧಿ ಕೆಲಸಗಳು ನಮ್ಮ ಹಾಗೂ ನಮ್ಮ ವೀಕ್ಷಕರೊಂದಿಗೆ ಹಂಚಿಕೊಂಡಿದ್ದಕ್ಕೆ ತಮಗೆ ಧನ್ಯವಾದಗಳು ಸರ್. ನಮಸ್ಕಾರ.
ಧನ್ಯವಾದ.
ತಾ ತಾವು ನೋಡಿದ್ರಲ್ಲ ವೀಕ್ಷಕರೇ, ವಡಗೇರಾ ತಾಲೂಕು, ಯಾದಗಿರಿ ಜಿಲ್ಲೆ, ಹಾಲಗೇರಾ ಗ್ರಾಮ ಪಂಚಾಯತಿಯ ಮಾನ್ಯ ಅಧ್ಯಕ್ಷರು ಭೀಮರಾಯ್ ಇವರ ಮಾತುಗಳನ್ನು.
ನಿಮಗೂ ನಮಸ್ಕಾರ, ಎಲ್ಲರನ್ನೂ ಸರ್ವರಿಗೂ.
ಇವರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಇಂದೇ ಲಾಗಿನ್ ಆಗಿ W W W dot politicians in India dot com. Jai Hind, Jai Karnataka.